ಮನಸ್ಸಿದೆ ನಿನಗೆ?
ಖಂಡಿತ ಇದೆ
ಲಲನ ಮಣಿಯನ ಓರ್ವನ ವರಿದಲು
ನಾವು
ವರಿಸಲು
ಸುಲಲಿತ ಸುಖ ಬಪುದು.
ನಿನಗೆ
ಓರ್ವನ ವರಿಸಲು ಸುಲಲಿತ ಸುಖವಬುದು.
ಹೌದು
ವಿಲಪಿತ ಯೌವನವನ್ನಿಂದು ವ್ಯರ್ಥದೆ
ಹೌದು.
ವ್ಯರ್ಥ.
ಕಳೆವರೆ ಕಾಡಿನಲ್ಲಿ. ಲಲನ ಮಣಿಯನ್ನ ಮುಳೋರ್ವನ ವರಿಸಲು ಸುಲಲಿತ ಸುಖ ಬಪುದು. ಆ
ಓ ಲಲನಾಮಣಿ, ನಿನ್ನನ್ನು ನೋಡಿ ನಮಗೆ ಸಮಾಧಾನವಾಯಿತು.
ಸ್ವಾಮಿ. ಹಾ,
ನಿನ್ನ ತಂದೆ ನೀನು ಮಾಡಿದಂತಹ ಒಂದು ತನ್ನ ತಪ್ಪಿಗೆ ಬೇಕಾಗಿ ಆ ಮುನಿಪನಾದಂತಹ ಚ್ಯವನನಿಗೆ ಮದುವೆ ಮಾಡಿಕೊಟ್ಟ.
ಹ್ಮ್,
ಅವನ ಅವಸ್ಥೆಯನ್ನು ನಾವು ನೋಡುತ್ತಾ ಇದ್ದೇವೆ. ನಿನಗೆ ಪ್ರತ್ಯುಪಕಾರ ಮಾಡಬೇಕಂತಹ ಒಂದು ಮನಸ್ಸು ಇದ್ರೆ ಒಂದು ಒಳ್ಳೆಯ ಸಂದರ್ಭ ಇದು.
ಇದೆ ದಾರಿ.
ಸುಂದರಿ, ವೃದ್ಧನ ಪತ್ನಿಯಾಗಿ ನೀನು ಪತಿಯ ಸುಖವನ್ನು ಪಡೆದವಳಲ್ಲ.
ನೋಡಿದ್ಯಾ?
ಈ ಯೌವನ, ಈ ಸೌಂದರ್ಯ ಎಲ್ಲ ಇಟ್ಟುಕೊಂಡು ಜೀವನವನ್ನು ಯಾಕೆ ನೀನು ಹಾಳು ಮಾಡುತ್ತಿ? ನೀನು ಒಂದು ಮನಸ್ಸು ಮಾಡಿದರೆ ಸಾಕು, ನಮ್ಮಿಬ್ಬರಲ್ಲಿ ಓರ್ವನಿಗೆ ಸತಿಯಾಗುವ ಸೌಭಾಗ್ಯವನ್ನು ನಾವು ಕರುಣಿಸುತ್ತೇವೆ.
ಖಂಡಿತ.